ಹೆಂಗೋ ಚಕ್ಲಿ ಮತ್ತು ಶಂಕರ್ಪೊಳೆ ಮಾಡಿದ್ದೀನಿ, ಎಲ್ಲರಿಗೂ ಇಷ್ಟ ಆದರೆ ಅಷ್ಟೇ ಸಾಕು. ಏನು ಸೌಮ್ಯ, ಇಷ್ಟೊಂದು ತಿಂಡಿಗಳು ಮಾಡ್ಬಿಟ್ಟಿದ್ಯಾ? ಹೌದು ಅತ್ತೆ, ಮಾವ ಹೇಳಿದ್ರು ಮತ್ತೆ ಚಿಕ್ಕಮ್ಮ ಹಾಗೆ ಅವ್ರ ಮಕ್ಕಳು ಬರ್ತಾರೆ ಅಂತ ತಿಂಡಿಗಳು ಮಾಡಿಡು ಅಂದರು, ಹಾಗಾಗಿ ಮಾಡಿದೆ ಅತ್ತೆ. ಹ್ಮ್, ಪರವಾಗಿಲ್ವೇ, ಎಲ್ಲ ಮಾಡಿಟ್ಬಿಟ್ಟಿದ್ಯಾ? ಹೌದು ಅತ್ತೆ, ನೀವು ತಿನ್ ನೋಡಿ. ಬೇಡವ, ನಾನು ಇವೆಲ್ಲ ಸ್ವಲ್ಪ ಅಷ್ಟಕ್ಕಷ್ಟೇ, ನನಗೆ ಇದೆಲ್ಲ ಇಷ್ಟ ಆಗಲ್ಲ. ಹೌದಾ, ಸರಿ ಅತ್ತೆ. ಅತ್ತೆ ಚಹಾ ಮಾಡ್ಕೊಡ್ಲಾ ನಿಮಗೆ? ಹ್ಮ್, ಇವೆಲ್ಲ ತಿಂಡಿಗಳು ಎತ್ತಿಟ್ಬಿಟ್ಟು ಚಹಾ ಮಾಡ್ಕೊಡವ. ಚಹಾ ಮಾಡೋದು ಮಾಡ್ತೀಯ, ಎಲ್ಲರಿಗೂ ಮಾಡ್ಬಿಡು, ಸರಿನಾ? ಆಯ್ತತ್ತೆ. ಪಾಪ ನಮ್ಮ ಸೌಮ್ಯ ಅದೆಷ್ಟು ಕೆಲಸ ಮಾಡ್ತೈತಿ, ನಾನೇ ಸುಮ್ಮನೆ ಸಿಟ್ಟೊಳಗೆ ಬೈತಾನೆ ಇರ್ತೈತಿ. ಎಷ್ಟು ಬೈದ್ರು ಸುಧಾರಿಸ್ಕೊಂಡು ಮಾಡ್ಕೊಂಡು ಹೋಗ್ತತಿ ಪಾಪ ಹುಡುಗಿ.
ಬೀಗರು ಫೋನ್ ಮಾಡಿದ್ರು ಶಾಂತ, ಏನೋ ನಮ್ಮ ಸೌಮ್ಯರಮ್ಮಂಗೆ ಹುಷಾರಿಲ್ವಂತೆ.
ಅಯ್ಯೋ ಹೌದಾ, ಏನಾಗಿದೆ ಅಂತೆ?
ಏನೋ ಕಣೆ, ಅವರಿಗೆ ಮೊದಲಿಂದನೂ ಬಿ ಪಿ ಶುಗರ್ ಇತ್ತು, ಹಾಗೆ ಈಗ ಏನೋ ಥೈರಾಯ್ಡ್ ಅಂತೆ, ಎಂಥದ್ದು ಅದು ಆಗಿದೆ ಅಂತೆ, ಹಾಗಾಗಿ ಗುಳಿಗೆ ಎಲ್ಲ ಕೊಟ್ಟಿದ್ದಾರೆ.
ಅಯ್ಯೋ ಪಾಪ.
ಇದು ಹಾಗೆ ಬೀಗರು ಹೇಳಿದರು, ಸೌಮ್ಯಂಗೆ ವಿಷಯ ತಿಳಿಸ್ಬೇಡ್ರಿ, ಬೇಜಾರಾಗ್ತಾಳೆ ಅಂತ ಹೇಳಿದರು. ಮತ್ತು ಹೆಂಗೆ ಮಾಡೋದು?
ಅದಂಗೆ ಹೇಳಿಲ್ದಂಗೆ ಇರೋಕ್ಕಾಕೈತ್ರಿ, ಹೇಳ್ಬೇಕು, ಎಷ್ಟೇ ಆಗ್ಲಿ ಮಗಳಲ್ವಾ, ಅವಳಿಗೂ ಗೊತ್ತಾಗ್ಬೇಕು ತಾಯಿದು.
ಹೌದು, ಈಗ ಮತ್ತೆ ಹೊಸ್ದಾಗಿ ಮದುವೆ ಆಗಿದ್ದಾರೆ, ಮತ್ತು ನಾನು ದೇವರಿಗೆಲ್ಲ ಹೋಗಿ ಬರ್ಬೇಕಂತ ಅಂದ್ಕೊಂಡಿದ್ದೆ. ಇವಾಗ ಹೇಳಿದ್ರೆ ಅವಳು ಬೇಜಾರಿಂದ ಹೆಂಗೆ ಬರ್ತಾಳೆ, ಏನು ಮಾಡೋದೀಗ?
ಹೌದು ರೀ. ಮತ್ತೆ ಹಂಗಿದ್ರೆ ನಾಳೆ ನಿಮ್ಮ ತಂಗಿ ಶಾರದೆ ಬರ್ತಿದ್ದಾಳಲ್ಲ, ಅವಳು ಬಂದ್ಮೇಲೆ ಬೇಕಾದ್ರೆ ನಾಳೆ ರಾತ್ರಿ ದೇವ್ರಿಗೆ ಹೋಗಿ ಬಂದ್ಬಿಡೋಣ. ಹೋಗಿ ಬಂದ್ಮೇಲೆ ಅವಳಿಗೆ ಸೌಮ್ಯಂಗೆ ಪಾಪ ಕಳಿಸ್ಕೊಡೋಣಂತೆ, ಒಂದ್ ನಾಲ್ಕು ದಿನ ಅವ್ರಮ್ಮನ ಜೊತೆ ಇದ್ದು ಬರಲಿ, ಅವಳು ಸ್ವಲ್ಪ ಖುಷಿ ಆಗ್ತಾಳೆ ಅಲ್ವಾ?
ಹ್ಞೂ ಸರಿ ತಗೋ, ಅಷ್ಟೇ ಮಾಡೋಣಂತೆ. ನಾನು ಹೋಗ್ಬಿಟ್ಟು ಗಾಡಿ ಬುಕ್ ಮಾಡಿ ಬರ್ತೀನಿ, ನಾಳೆ ರಾತ್ರಿನೇ ಹೊರಡೋಣ ಹಂಗಿದ್ರೆ ದೇವರಿಗೆ, ಸರಿನಾ? ಏನೇನು ತಯಾರಿ ಮಾಡ್ಕೋಬೇಕೋ ಮಾಡ್ಕೊಂಬಿಡು. ಹ್ಞೂ
ಆಯ್ತು ರೀ. ಅವಳು ಸೌಮ್ಯ ಚಾ ಮಾಡ್ತಿದ್ದಾಳೆ, ಚಾ ಕುಡ್ಕೊಂಡು ಹೋಗಿ ಬನ್ನಿ.
ಹೌದಾ, ಸರಿ.
ಮತ್ತೆ ಮಾವ ಚಾ ತಗೊಳ್ಳಿ. ಸೌಮ್ಯ, ಸೌಮ್ಯ. ಏನತ್ತೆ? ನಿಮ್ಮ ಮಾವ ಹೇಳ್ತಾ ಇದ್ರು ನಾಳೆ ರಾತ್ರಿ ಏನೋ ದೇವ್ರಿಗೆ ಹೋಗೋದಂತೆ, ಎಲ್ಲ ತಯಾರಿ ಮಾಡ್ಕೊಳ್ಳೋಣ ಸರಿನಾ? ನಾಳೆ ನಿಮ್ಮ ಮಾವನ ತಂಗಿನೂ ಬರ್ತಿದಾರಲ್ವಾ, ಮತ್ತೆ ನಿಮ್ಮ ಮದುವೆ ಆದ್ಮೇಲೆ ಎಲ್ಲೂ ಹೋಗಿಲ್ಲ, ಹಾಗಾಗಿ ಎಲ್ಲರೂ ಸೇರಿ ದೇವ್ರಿಗೆ ಹೋಗಿ ಬಂದ್ರೆ ಆಯ್ತು ಸರಿನಾ? ಹೇಗಿದ್ರು ತಿಂಡಿಗಳು ಮಾಡಿದ್ಯಾ, ಅದನ್ನು ಎಲ್ಲ ಕಟ್ಕೊಳ್ಳೋಣ, ದೇವ್ರಿಗೆ ಸ್ವಲ್ಪ ತಯಾರಿ ಮಾಡ್ಕೊಳ್ಳೋಣ. ಹ್ಮ್ ಆಯ್ತತ್ತೆ. ಹಾ, ಒಂದೆರಡು ಮಡಿ ಸೀರೆ ತಗೋ, ಅವ್ನ ಮಾದೇಶಂದನು ತಗೊಂಡ್ಬಿಡು. ಬಟ್ಟೆಗಳು ಒಗ್ದಿರೋದು ಮಡಿ ಇರೋದಿರ್ಬೇಕು ಎಲ್ಲಾನು, ಸರಿನಾ? ಹ್ಞೂ ಅತ್ತೆ, ಎಲ್ಲ ಜೋಡಿಸ್ಕೊಂತೀನಿ. ಅಬ್ಬಾ, ಎಷ್ಟು ಚಂದ ರಂಗೋಲಿ ಬಿಡಿಸಿದಾಳೆ ನಮ್ಮ ಸೊಸೆ. ಪಾಪ, ನಿನ್ನೆ ನಾನು ಎಷ್ಟೊಂದು ಬೈದ್ಬಿಟ್ಟೆ ಅವಳಿಗೆ. ಇವಳು ಪರವಾಗಿಲ್ಲ, ಎಲ್ಲ ಕೆಲಸನೂ ಚೆನ್ನಾಗಿ ಮಾಡ್ಕೊಂಡೇ ಹೋಗ್ತಾಳೆ. ನಾನು ಎಷ್ಟೆಲ್ಲ ಸಿಟ್ಟು ಮಾಡಿದ್ರು ಒಂದು ಸ್ವಲ್ಪನೂ ಕೋಪ ಮಾಡ್ಕೊಂಡಿಲ್ಲ ನನ್ನ ಮೇಲೆ. ಅಣ್ಣ, ಅತ್ತಿಗೆ, ಓ ಶಾರದಾ, ಬಂದೆನಮ್ಮ, ಹೇಗಿದ್ಯಾ? ನಾನು ಚೆನ್ನಾಗಿದ್ದೀನಿ ಅತ್ತಿಗೆ, ನೀವೆಲ್ಲ ಹೇಗಿದ್ದೀರಾ? ಏಯ್ ಓಡ್ಬೇಡ್ರಿ, ನಿಂತ್ಕೊಳ್ರ. ನಾವು ಚೆನ್ನಾಗಿದ್ದೀವಮ್ಮ, ಬಾ ಬಾ. ನಾವೆಲ್ಲರೂ ಚೆನ್ನಾಗಿದ್ದೀವಿ, ಬಾ ಒಳಗೆ. ಅಣ್ಣ ಎಲ್ಲಿದ್ದಾನೆ ಅತ್ತಿಗೆ? ಒಳಗಡೆ ಇದ್ದಾರೆ, ಬರ್ತಾರೆ ಬಾ. ಅತ್ತೆ, ನಂಗೆ ತಿನ್ನೋಕೆ ತಿಂಡಿ ಬೇಕು. ಏ ಗೌತು, ಇವಾಗಿನೂ ಬಿಸ್ಕೆಟ್ ತಿಂದಿದ್ಯಾ? ಇವಾಗಲೇ ತಿಂಡಿ ಬೇಕಾ ನಿನಗೆ? ಒಂದ್ ಐದು ನಿಮಿಷ ತಡಿಬಾರ್ದಾ? ಇವಾಗಿನ್ನೂ ಬಂದಿರೋದು. ಅಮ್ಮ, ನಂಗೆ ಹಶು ಆಗ್ತಾ ಇದೆ. ಹ್ಞೂ ಕಣೋ ಗೌತಮ್, ಒಳಗಡೆ ಅಲ್ಲಿ ಮಾಮಿ ಮಾಡ್ತಾ ಇದ್ದಾರೆ, ರೆಡಿ ಆಗುತ್ತೆ. ಇನ್ನೇನು ಎಲ್ಲರೂ ಒಟ್ಟಿಗೆ ತಿನ್ಬಿಡೋಣ. ಆಯ್ತು ಅತ್ತೆ. ಏ ಗೌತಮ್, ಬಾರು ಆಟಾಡೋಣ, ತುಂಬಾ ದೊಡ್ಡದಿದೆ ಜಾಗ ಇಲ್ಲಿ. ಆಯ್ತಕ್ಕ, ಬಾ ಆಟಾಡೋಣ.
ಅರೆ ಶಾರದಾ, ಯಾವಾಗ ಬಂದಮ್ಮ?
ಇವಾಗ ತಾನೇ ಬಂದೆ ಅಣ್ಣ, ಹೇಗಿದ್ದೀರಾ?
ಚೆನ್ನಾಗಿದ್ದೀವಮ್ಮ, ಬಾ ಒಳಗಡೆ.
ಅಣ್ಣ, ರಾಜೇಶ ಮತ್ತೆ ಸೌಮ್ಯ ಎಲ್ಲಿದ್ದಾರೆ?
ಸೌಮ್ಯ ಅಲ್ಲಿ ತಿಂಡಿಗೆ ರೆಡಿ ಮಾಡ್ತಾ ಇದ್ದಾಳಮ್ಮ. ರಾಜೇಶ ಜಮೀನ್ದಾರ ಮನೆಯಲ್ಲಿ ಕೆಲಸ ಇದೆ ಅಂತ ಅಂದು ಹೋಗಿದ್ದಾನೆ, ಬರ್ತಾನೆ ಅವನು ತಿಂಡಿಗೆ ಇವಾಗ.
ಓ ಹೌದಾ? ಹೇಗಿದ್ದೀರಾ ಚಿಕ್ಕಮ್ಮ? ಹ್ಞೂ ಸೌಮ್ಯ, ಚೆನ್ನಾಗಿದ್ದೀನಿ, ನೀನ್ ಹೇಗಿದ್ದೀಯಾ? ನಾನು ಚೆನ್ನಾಗಿದ್ದೀನಿ ಚಿಕ್ಕಮ್ಮ. ಮದ್ವೆಗೆ ಯಾಕೆ ಬರಲಿಲ್ಲ ನೀವು? ಇಲ್ಲ, ನನ್ನ ಗಂಡನ ಮನೇಲಿ ಬರುವ ಸೂತ್ಕ ಇತ್ತು, ಬರೋ ಹಾಗಿರ್ಲಿಲ್ಲ, ಅದಕ್ಕೆ ಬರಲಿಲ್ಲ. ಓ ಹೌದಾ, ಸರಿ ಚಿಕ್ಕಮ್ಮ, ನೀವು ಮಾತಾಡ್ತಾ ಇರಿ, ನಾನು ತಿಂಡಿ ರೆಡಿ ಮಾಡ್ತೀನಿ. ಆಯ್ತಮ್ಮ, ನಿಧಾನಕ್ಕೆ ಮಾಡು, ತೊಂದರೆ ಇಲ್ಲ. ಅಣ್ಣ ಪರವಾಗಿಲ್ಲ, ನಿನ್ ಸೊಸೆ ಹೆಸರು ತಕ್ಕಂತೆ ಸೌಮ್ಯವಾಗೇ ಇದ್ದಾಳೆ.
ಹೌದಮ್ಮ, ತುಂಬ ಸೌಮ್ಯವಾಗೇ ಇದ್ದಾಳೆ, ಎಲ್ಲನೂ ಮಾಡ್ಕೊಂಡು ಹೋಗ್ತಾಳೆ. ಯಾರೇನಂದ್ರೂ ಬೇಜಾರಾಗಲ್ಲ ನೋಡು ನನ್ನ ಸೊಸೆ.
ಹ್ಮ್, ಹಾಗೆ ಇರ್ಲಿ ಬಿಡೋಣ, ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಂಡು ಹೋಗ್ಲಿ. ರೀ ಶಾರದಾ, ಬನ್ನಿ, ತಿಂಡಿ ರೆಡಿ ಆಗಿದೆ, ಎಲ್ಲರೂ ಕುತ್ಕೊಂಡು ತಿನ್ನೋಣ. ಆಯ್ತು. ಅಕ್ಕ, ಇಡ್ಲಿ ತುಂಬಾ ಚೆನ್ನಾಗಾಗಿದೆ ಅಲ್ವನೇ? ಹ್ಞೂ ಕಣ ಗೌತಮ್, ಅಮ್ಮ ಮಾಡೋಕ್ಕಿಂತ ಈ ಇಡ್ಲಿನೇ ತುಂಬಾ ಚೆನ್ನಾಗಿದೆ ಅಲ್ವಾ? ಹೌದಕ್ಕ, ಅಮ್ಮಗೆ ಏನು ಮಾಡಕ್ಕೆ ಬರಲ್ಲ, ಇವರೆಷ್ಟು ಟೇಸ್ಟಿ ಮಾಡಿದ್ದಾರಲ್ವಾ?
ಮಕ್ಕಳ, ಇನ್ನೂ ಏನಾದರೂ ಬೇಕಾ? ಚಟ್ನಿ, ಸಾಂಬಾರ್ ಅಥವಾ ಇಡ್ಲಿ ಹಾಕ್ಲಾ? ಬೇಡ ಮಮ್ಮಿ, ಎಲ್ಲ ಇದೆ. ಮಮ್ಮಿ, ಇಡ್ಲಿ ತುಂಬ ಚೆನ್ನಾಗಿ ಆಗಿದೆ. ಹೌದಾ? ಆಯಿತು, ಹೊಟ್ಟೆ ತುಂಬ ತಿನ್ನಿ, ಸರಿನಾ? ನಾನು ನಿಮಗೆ ತಿಂಡಿಗಳು ಮಾಡಿಟ್ಟಿದ್ದೀನಿ. ಐ ಹೌದಾ? ಏನು ತಿಂಡಿ ಮಾಡಿದ್ದೀರಾ ಮಾಮಿ? ಮೊದಲು ನೀವು ತಿಂಡಿ ತಿನ್ನೋದು ಮುಗಿಸಿ, ಆಮೇಲೆ ನಾನು ನಿಮಗೆ ಹೇಳ್ತೀನಿ, ಸರಿನಾ? ಹ್ಞೂ, ಆಯ್ತು ಮಾಮಿ. ಏನೇ ಹೇಳಿ ಅದಕ್ಕೆ, ಸೌಮ್ಯ ಕೈ ರುಚಿ ತುಂಬ ಚೆನ್ನಾಗಿದೆ. ತಿಂಡಿ ಎಷ್ಟು ಚೆನ್ನಾಗಾಗಿತ್ತು ಅಲ್ವಾ? ಹೌದು, ಮತ್ತೆ ಯಾರು ಸೊಸೆ ಹೇಳೋಳು? ಅದು ನಿಜ ಬಿಡಿ ಅದಕ್ಕೆ, ನಿಮ್ಮದು ಕೈ ರುಚಿ ತುಂಬ ಚೆನ್ನಾಗಿದೆ. ನಿಮ್ಮ ತಕ್ಕಂತೆ ಅವಳು ಚೆನ್ನಾಗೇ ಮಾಡ್ತಾಳೆ.
ಹೌದಮ್ಮ, ಒಟ್ಟಿನಲ್ಲಿ ತಿನ್ಕೊಂಡು ಉಣ್ಕೊಂಡು ನಾವು ಆರಾಮಿದ್ದೀವಿ.
ಸರಿ, ಶಾರದಂಗೆ ತಿಳಿಸಿದ್ರಾ ದೇವ್ರಿಗೆ ಹೋಗೋದು?
ಅಯ್ಯೋ ಇಲ್ಲ ಕಣೆ, ಮರ್ತೇ ಬಿಟ್ಟಿದ್ದೆ ನೋಡು.
ಏನಣ್ಣ ಅದು?
ಏನತ್ತೆ, ಯಾವಾಗ ಬಂದೆ? ಚೆನ್ನಾಗಿದೆಯಾ?
ಹ್ಞೂ ರಾಜೇಶ, ಚೆನ್ನಾಗಿದ್ದೀನಿ. ಬಂದು ಸ್ವಲ್ಪ ಹೊತ್ತಾಯ್ತು.
ಹೌದಾ, ಮಕ್ಕಳು ಎಲ್ಲಿದ್ದಾರೆ?
ಅವರಾ ಬಂದಾಗಿಂದ ಸೌಮ್ಯನ್ ಬಿಟ್ಟು ಸರಿತಾ ಇಲ್ಲ. ತಿಂಡಿ ಬೇರೆ ಮಾಡಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟಿದ್ದಾಳೆ. ಅವಳನ್ನ ಬಿಡ್ತಾನೆ ಇಲ್ಲ, ಅವರು ಅಲ್ಲೇ ಇದ್ದಾರೆ.
ಚೆನ್ನಾಗಾಯ್ತು ಬಿಡು.
ಆಯ್ತು ಹೋಗು, ತಿಂಡಿ ಮಾಡು.
ಹ್ಞೂ ಅತ್ತೆ.
ಏನಣ್ಣ ಅದು, ದೇವ್ರಿಗೆ ಹೋಗೋದಂತ ಏನೋ ಹೇಳ್ತಾ ಇದ್ರು?
ಹ್ಞೂನಮ್ಮ, ಅದು ಮತ್ತೆ ರಾಜೇಶಂದು ಮದುವೆ ಆದಾಗಿಂದ ದೇವರಿಗೆಲ್ಲೂ ಹೋಗಿಲ್ಲ ಅಲ್ಲ, ಹಾಗಾಗಿ ದೇವ್ರಿಗೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೆ ನಾನು.
ಓ ಹೌದಾ, ಹೋಗ್ಬಿಟ್ಟು ಬನ್ನಿ.
ಇಲ್ಲಮ್ಮ, ಇವತ್ತು ರಾತ್ರಿನೇ ಹೊರಡೋದು. ನೀವು ಎಲ್ಲರೂ ಬರ್ತಾ ಇದ್ದೀರಾ?
ಯಾಕಣ್ಣ ಇಷ್ಟು ದಿಢೀರಾಗಿ ಇಟ್ಕೊಂಡಿದ್ಯಾ? ಏನಿಲ್ಲಮ್ಮ, ಅದು ಸೌಮ್ಯರಮ್ಮಂಗೆ ಹುಷಾರಿಲ್ವಂತೆ, ಅವಳಿಗೆ ಏನು ತಿಳಿಸ್ಬೇಡಿ ಅಂತ ಹೇಳಿದ್ರು. ಹಾಗಾಗಿ ನಾವು ಈಗೇನು ತಿಳಿಸಿಲ್ಲ. ದೇವ್ರಿಗೆ ಹೋಗಿ ಬಂದ್ಮೇಲೆ ತಿಳಿಸಿದ್ರೆ ಆಯ್ತು, ಮತ್ತೊಂದು ನಾಲ್ಕು ದಿನ ಕಳಿಸ್ಕೊಟ್ರೆ ಆಯ್ತು ಅಂತ ಅನ್ಕೊಂಡಿದ್ದೆ. ಓ ಹೌದಾ, ಆಯ್ತು ಬಿಡಿ.
ನೀನು ತಯಾರಾಗ್ಬಿಡಮ್ಮ, ಇವತ್ತು ರಾತ್ರಿನೇ ಗಾಡಿ ಬರುತ್ತೆ, ಎಲ್ಲ ವ್ಯವಸ್ಥೆ ಮಾಡಿದ್ದೀನಿ. ಒಂದೆರಡು ದಿನ ಅಷ್ಟೇ, ಹೋಗಿ ಬಂದ್ಬಿಡೋಣ.
ಆಯ್ತಣ್ಣ, ಬರ್ತೀನಿ. ಅಂದಂಗೆ ಯಾವ ದೇವ್ರಿಗೆ ಹೋಗ್ತಾ ಇರೋದು?
ನಮ್ಮ ರಾಯರ ಮಠಕ್ಕೆ ಹೋಗ್ತಾ ಇರೋದು ಶಾರದಾ, ಮಂತ್ರಾಲಯಕ್ಕೆ.
ಹೌದಾ, ತುಂಬ ಖುಷಿ ಸುದ್ದಿ ಹೇಳ್ದಣ್ಣ. ಇವತ್ತು ರಾತ್ರಿನೇ ಹೊರಡೋಣ. ಹ್ಞೂ ನಮ್ಮ, ನಾವು ಯಾವಾಗಲೂ ರಾಯರನ್ನೇ ನಡ್ಕೊಳೋದಲ್ವಾ? ಅವ್ರನ್ನ ನಂಬಿದ್ದಕ್ಕೆ ತಾನೇ ನಮ್ಮ ಮನೆ ಇಷ್ಟು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇರೋದು, ಒಳ್ಳೆ ಸೊಸೆ ಸಿಕ್ಕಿರೋದು, ಎಲ್ಲ ಚೆನ್ನಾಗಿ ನಡೀತಾ ಇರೋದು. ನೀವು ಹೇಳೋದು ನಿಜ ಅತ್ತಿಗೆ.
ನಾವು ಚಿಕ್ಕವರಿದ್ದಾಗಿಂದ ಅಮ್ಮ ಅಪ್ಪ ಪ್ರತಿ ವರ್ಷ ನಮಗೆ ಮಂತ್ರಾಲಯ ಕರ್ಕೊಂಡು ಹೋಗ್ತಾ ಇದ್ರು. ನಮಗೀಗ ಮಂತ್ರಾಲಯ ಅಂದ ತಕ್ಷಣ ಅದೇ ನೆನಪು ಬರುತ್ತೆ ನೋಡಿ. ಮದುವೆ ಆದಾಗಿಂದಲೇ ಈಗ ಸ್ವಲ್ಪ ಕಡಿಮೆ ಆಗಿರೋದು ಮಂತ್ರಾಲಯಕ್ಕೆ ಹೋಗೋದು. ಈಗ ನಿಮ್ಮ ದಯೆಯಿಂದ ಮಂತ್ರಾಲಯಕ್ಕೆ ಹೊರಡೋದಾಯ್ತು.
ಅದೆಲ್ಲ ರಾಯರ ಆಜ್ಞೆ ಶಾರದಾ. ಈ ವರ್ಷ ನಿನ್ನ ಕರ್ಕೋಬೇಕಂತ ಅವರಿಗೆ ಅನ್ಸಿತ್ತೇನೋ ನೋಡು, ಅದಕ್ಕೆ ನಿನ್ನ ಕರೆಸಿದ್ದಾರೆ.
ಹೌದಣ್ಣ, ನಾನು ಬರೋದಲ್ಲದೆ ನನ್ನ ಮಕ್ಕಳು ಬರ್ತಾ ಇದ್ದಾರೆ. ನನಗಂತೂ ತುಂಬ ಖುಷಿ ಆಗ್ತಾ ಇದೆ. ಮಂತ್ರಾಲಯಕ್ಕೆ ಹೋಗೋದಂದ್ರೆ ಅದೇನೋ ಒಂಥರ ಖುಷಿ, ಮನ್ಸಿಗೆ ನೆಮ್ಮದಿ ಅಲ್ವಾ ಅತ್ತಿಗೆ? ನನಗೂ ನೀವು ಹೇಳ್ದಾಗಿಂದ ಯಾವಾಗ ಹೋಗ್ತೀನೋ ಅಂತ ಅನ್ನಿಸ್ತಾ ಇದೆ ನೋಡಿ.
ಇವತ್ತೊಂದಿನ ಕಳೆದು ಬಿಡೋಣ, ನಾಳೆ ಮಂತ್ರಾಲಯದಲ್ಲೇ ಇರೋದಲ್ವಾ. ಒಂದೆರಡು ದಿನ ರಾಯರ ಸೇವೆ ಮಾಡಿಕೊಂಡು ಆರಾಮಾಗಿ ಬರೋಣಂತೆ.
ಹ್ಞೂ ಅಣ್ಣ, ಆಯ್ತು. ಹಾಗಿದ್ರೆ ನಾನು ಬಟ್ಟೆ ಜೋಡಿಸ್ಕೊಂತೀನಿ.
ಸರಿ ಅಮ್ಮ, ಹೋಗು ಜೋಡಿಸ್ಕೊ. ಅಲ್ಲೇ ಶಾಂತ, ನಾಳೆ ಹೊರಡೋಕ್ಕೆಲ್ಲ ತಯಾರಿ ಮಾಡ್ಕೊಂಡಿದ್ದೀಯೇನೆ? ಬಟ್ಟೆ ಎಲ್ಲ ಜೋಡಿಸ್ಕೊಂಡಿದ್ದೀಯಾ?
ಬಟ್ಟೆ ಎಲ್ಲ ಜೋಡಿಸ್ಕೊಂಡು ಆಗಿದೆ. ಇನ್ನೇ ನಾವು ಅವಳು ಸೌಮ್ಯ ತಿಂಡಿ ಮಾಡಿಟ್ಟಿದ್ದಾಳಲ್ಲ, ಅವನು ಒಂದು ಸ್ವಲ್ಪ ಕಟ್ಕೊಳ್ಳೋಣ, ಮಕ್ಕಳು ತಿಂತಾವೆ ಅಲ್ಲಿ.
ಸರಿ ಸರಿ, ಎಲ್ಲ ಹೊಂದಿಸ್ಕೊಂಡು ಒಂದು ಕಡೆ ಇಟ್ಬಿಡಿ.
ಹ್ಞೂ ರೀ.
ಅಮ್ಮ ಸೌಮ್ಯ.
ಹಾಂ ಮಾವ, ಬಂದೆ.
ಎಲ್ಲ ತಯಾರಿ ಆಯ್ತಾ ಅಮ್ಮ? ಇನ್ನೊಂದು ಇನ್ನೊಂದು ಅರ್ಧ ಗಂಟೆಗೆ ಗಾಡಿ ಬಂದ್ಬಿಡುತ್ತೆ.
ಹಾಂ ಮಾವ, ಎಲ್ಲ ತಯಾರಾಗಿದೆ. ಇನ್ನೇನು ರೆಡಿಯಾಗಿ ಬರೋದಷ್ಟೇ.
ಹ್ಞೂ ಸರಿ. ನಿಮ್ಮ ಅತ್ತೆ ಏನು ಮಾಡ್ತಿದ್ದಾಳೆ? ಅವಳು ತಯಾರಿ ಆದ್ಲಾ?
ಹಾಂ ಮಾವ, ಆಗ್ತಾ ಇದ್ದಾರೆ.
ಸರಿ ಸರಿ, ಎಲ್ಲ ಬೇಗ ಮಾಡ್ಕೊಳ್ಳಿ.
ಹ್ಞೂ ಮಾವ.
ಗಾಡಿ ಏನು ಎಷ್ಟೊತ್ತಿಗೆ ಬರುತ್ತಪ್ಪ? ಇನ್ನೇನು ಬರ್ಬೋದು ರಾಜೇಶ, ಇನ್ನೊಂದು ಅರ್ಧ ಗಂಟೆ ಒಳಗೆ ಬರ್ತೀನಿ ಅಂತ ಹೇಳಿದ್ದ. ಎಲ್ಲರೂ ತಯಾರಿದ್ದಾರಾ? ಹ್ಞೂ ಅಪ್ಪ, ಎಲ್ಲರೂ ತಯಾರಾಗಿದ್ದಾರೆ. ಇನ್ನೇನು ಹೊರಡೋದಷ್ಟೇ ಬಾಕಿ. ಹ್ಞೂ, ಗಾಡಿ ಬಂದ ತಕ್ಷಣ ನಿನ್ನ ಲಗೇಜ್ ಎಲ್ಲ ಒಳಗಡೆ ಇಟ್ಬಿಡು, ಸರಿನಾ? ಹ್ಞೂ ಅಪ್ಪ. ಅಮ್ಮ ಸೌಮ್ಯ, ಗಾಡಿ ಬಂದಿದೆ, ಬೇಗ ಬಾ, ಪೂಜೆ ಸಾಮಾನು ತಗೊಂಬಾ ಪೂಜೆ ಮಾಡೋಕ್ಕೆ.
ಹಾಂ ಮಾವ, ಬರ್ತಾ ಇದ್ದೀನಿ. ತಗೊಳ್ಳ ಅಕ್ಕ, ತಿನ್ನು. ನನಗೆ ಬೇಡ ಕಣು, ನೀನೇ ತಿನ್ನು. ಇನ್ನು ಗಾಡಿ ಹತ್ತಿಲ್ಲ, ಆಗ್ಲೇ ತಿನ್ನೋದಕ್ಕೆ ಶುರು ಮಾಡ್ಬಿಟ್ಟಿದ್ದಾರೆ. ನಮ್ಮ ರಮೇಶ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಲ್ವಾ ಅತ್ತಿಗೆ? ಹೌದು ಶಾರದಾ, ಏನ್ ಮಾಡೋದು, ಕೇಳಿದ್ವಿ ಅವನಿಗೂ ಬರೋಕ್ಕಾಗುತ್ತಾ ನೋಡು ಅಂತ. ಆದ್ರೆ ಅವ್ರ ಆಫೀಸಲ್ಲಿ ರಜೆನ ಕೊಡೋದಿಲ್ಲ. ಪಾಪ ಅವನ ಮದ್ವೆಗೂ ಬರೀ ಒಂದು ನಾಲ್ಕೇ ದಿನ ಇದ್ದು ಹೋಗಿದ್ದು ಗೊತ್ತಾ?
ಹ್ಞೂ ಅದ್ಕೆ ಈ ಕೆಲ್ಸಕ್ಕೆ ಹೋಗ್ಬಿಟ್ರೆ ಅಂತೂ ಮುಗ್ದೇ ಹೋಯ್ತು ಅಲ್ಲಿ ಜೀವನ. ಬರೇ ಕೆಲಸ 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 ಅದ್ರಲ್ಲೇ ಆಗ್ಬಿಡತ್ತೆ. ಹೌದು ಕಣೆ, ಆದಷ್ಟು ಬೇಗ ಅವನಿಗೂ ಒಂದು ಹುಡುಗಿ ನೋಡಿ ಮದುವೆ ಮಾಡಿಬಿಟ್ರೆ ನಮ್ಮ ಜವಾಬ್ದಾರಿ ಮುಗಿದು ಬಿಡುತ್ತೆ ನೋಡು. ಅಯ್ಯೋ, ಅದಕ್ಕಿನ್ನೂ ಟೈಮ್ ಇದೆ ಬಿಡಿ ಅದಕ್ಕೆ. ಇನ್ನು ಇವಾಗ ತಾನೇ ಕೆಲ್ಸಕ್ಕೆ ಸೇರಿದ್ದಾನೆ, ಸ್ವಲ್ಪ ದಿನ ಹೋಗ್ಲಿ, ಏನು ಅರ್ಜೆಂಟು ಅಲ್ವಾ? ಅಯ್ಯೋ, ಹಂಗೆ ಹೇಳ್ಬೇಡ ಶಾರದಾ. ಈ ಹುಡುಗಿ ನೋಡೋದು, ಮದುವೆ ಫಿಕ್ಸ್ ಮಾಡ್ಕೊಳೋದು, ಮದುವೆ ಆಗೋದು ಅಂದರೆ ತುಂಬ ಹೊತ್ತಿಡಿಯುತ್ತೆ. ನಿನಗೆ ಗೊತ್ತಿಲ್ಲ, ನಾನು ರಾಜೇಶ್ ಅಂತ ನೋಡ್ಬಿಟ್ಟಿದ್ದೇನಲ್ಲ, ಸಾಕಾಗ್ಬಿಡ್ತು ಹುಡುಗಿನ ಹುಡ್ಕೋಷ್ಟ್ರಲ್ಲಿ. ಅದು ನಿಜನೇ ಅತ್ತಿಗೆ, ಈಗಿನ ಕಾಲದಲ್ಲಿ ಹುಡುಗಿರು ಸಿಗೋದು ತುಂಬಾನೇ ಕಷ್ಟ.
ಲೇ ಶಾಂತ, ಆಯ್ತಾನೆ? ಎಲ್ಲರೂ ರೆಡಿಯಾಗಿ ಕಾರಲ್ಲಿ ಕೂತಿದ್ದಾರೆ, ನಿಮ್ದೇ ಇವಾಗ ಬನ್ನಿ ಬೇಗ. ಶಾರದಾ, ಶಾಂತ.
ಅಯ್ಯೋ ಬಾ, ನಿಮ್ಮಣ್ಣ ಒದ್ರಾಡ್ತಿದ್ದಾರೆ, ಗಾಡಿ ಬಂದಿದೆ, ಹೋಗೋಣ ಬಾ. ವೀಕ್ಷಕರೇ, ನೀವು ನಮ್ಮ ಜೊತೆ ಮೈತ್ರಾಲಯಕ್ಕೆ ಬನ್ನಿ, ಹೋಗೋಣ. ನಿಮಗೂ ಆ ರಾಯರ ಆಶೀರ್ವಾದ ಸಿಗಲಿ.